ಸ್ನೇಹಿತರೆ, ಮತ್ತೋರ್ವ ಕಲಾವಿದರಾಗಿರ್ತಕ್ಕಂತಹ ನಮ್ಮ ಮಯೂರ್ ಸರ್ ಅವರ ಮೊದಲನೇ ಮಗ ಅಂದರೆ ಇವರು ಮುತ್ತುರಾಜ್ ಅಂತ ಇವರ ಹೆಸರು. ಇವರು ಕೂಡ ಅದ್ಭುತವಾದಂತಹ ನೃತ್ಯಪಟು. ಯಾಕಂದರೆ ಇವರ ತಂಗಿ ಈಗ ನೋಡಿದ್ರಿ, ಪುಣ್ಯಶ್ರೀ ಅಂತ. ಇವರ ತಂಗಿ ಪುಣ್ಯಶ್ರೀ ಈಗಾಗಲೇ ಇಂಟರ್ವ್ಯೂ ಮಾಡಿದ್ದೀನಿ. ಇವರು ಪುಣ್ಯಶ್ರೀ ಅವರ ಬ್ರದರು ಅಂದರೆ ಅಣ್ಣ. ಇವರು ಕೂಡ ಅದ್ಭುತವಾದಂಥ ನೃತ್ಯಪಟು. ಹಾಗಾಗಿ ಈಗ ಅವ್ರನ್ನ ಮಾತಾಡ್ಸೋಣ. ಸರ್ ಮುತ್ತುರಾಜ್ ಅವರೇ, ಭಾಳ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತೀರಿ. ಯಾಕಂದ್ರೆ ನಿಮ್ಮನ್ನ ಸ್ಟೇಜಲ್ಲಿ ನಾನು ನೋಡಿದ್ದೀನಿ, ಸುಮಾರು ಒಂದು ಮೂರ್ನಾಲ್ಕು ಪ್ರೋಗ್ರಾಮಲ್ಲಿ ನೋಡಿದ್ದೀನಿ.
ಹಾಂ ಸರ್.
ನಿಮ್ಮ ತಂದೆಯವರು ಕೂಡ ಅದ್ಭುತವಾದಂಥ ಗಾಯಕರು, ತಾವು ಕೂಡ ನೃತ್ಯದಲ್ಲಿ ಚೆನ್ನಾಗಿ ಮಾಡ್ತೀರಿ. ಈ ನೃತ್ಯ ಮಾಡೋದಕ್ಕೆ ಪ್ರೇರಣೆ ಯಾರು ಮೊದಲನೇದಾಗಿ?
ನಮ್ಮ ತಂದೆ ತಾಯಿನೇ ನನಗೆ ಜಾಸ್ತಿ ಹೇಳಿದ್ದು, ಡ್ಯಾನ್ಸು ನೀನು ಮಾಡ್ತೀಯ ಚೆನ್ನಾಗಿ, ಹೋಗು ಡ್ಯಾನ್ಸ್ ಕ್ಲಾಸ್ಗೆ ಅಂತ ಎಲ್ಲ ಹೇಳೋದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವಾಗ ನಾನೂ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಅಷ್ಟೊಂದು. ನಮ್ಮ ತಂದೆ ತಾಯಿಯವರು ಮಾಡ್ತೀಯ ಏನಿಲ್ಲ ಅಂತಂದರು. ಅವಾಗ ನಾನು ಹೋದೆ ಫಸ್ಟ್ ಡ್ಯಾನ್ಸ್ ಕ್ಲಾಸ್ಗೆ.
ಹ್ಞೂ ಹ್ಞೂ ಹ್ಞೂ
ಒಂದು 2-3 ದಿನ ಕಲಿಯೋದು ಒಂದು ಸ್ವಲ್ಪ ಇದಾಯಿತು. ಕಲ್ತ ಮೇಲೆ ಒಂದು ಸ್ವಲ್ಪ ನನಗೆ ಇದಾಯಿತು.
ಹ್ಞೂ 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 ಹ್ಞೂ
ಆಮೇಲಿಂದ ಇಲ್ಲಿ ಅವತಾರ್ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ ಗುಂಡ್ಲುಪೇಟೆಯವರು ಅಲ್ಲಿಗೆ ಸೇರಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಾನು ಜಾಸ್ತಿ ಡೆವಲಪ್ಮೆಂಟ್ ಆಗೋದು ಇದು ಮಾಡಿದೆ.
ಹ್ಞೂ ಈಗ ನೀವು ಅಲ್ಲಿ ಡ್ಯಾನ್ಸ್ ಕ್ಲಾಸ್ ಸೇರ್ಕೊಂಡ್ರಲ್ಲ, ಎಷ್ಟು ದಿನ ತರಬೇತಿ ಕೊಟ್ಟರು?
ಹ್ಞೂ. ನಾನು ಇವಾಗ 1.5 ವರ್ಷ ಆಯಿತು ನಾನು ಸೇರಿ.
1.5 ವರ್ಷ ಆಯಿತು.
ಹ್ಞೂ.
ಈಗ 1.5 ವರ್ಷದಲ್ಲಿ ಈಗ ನೀವು ಮೊದಲನೇ ಕಾರ್ಯಕ್ರಮ ಕೊಟ್ಟದ್ದು ಜ್ಞಾಪಕ ಇದೆಯಾ?
ಮೊದಲನೇ ಕಾರ್ಯಕ್ರಮ ಅಂದರೆ ಸ್ಟೇಜ್ ಹತ್ತಿದ್ದು ನಮ್ಮ ಸ್ಕೂಲಲ್ಲಿ ಫಸ್ಟ್ ಆ್ಯನಿವಲ್ ಡೇ ಮಾಡೋದು ಅದು.
ಫಸ್ಟ್ ಟೈಮು ಸ್ಟೇಜ್ ಹತ್ತದ್ದು. ಹಾಂ ಹಾಂ
ಆ್ಯನಿವಲ್ ಡೇಲಿ ನನ್ನ ಎಲ್ಲ ಇದು ಮಾಡಿ ಎಂಕರೇಜ್ ಮಾಡಿ ಫ್ರಂಟ್ ನಿಲ್ಲಿಸ್ಬಿಟ್ಟು ಎಲ್ಲ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಡ್ಯಾನ್ಸ್ ಕ್ಲಾಸ್ ಸೇರಿದೆ ಗುಂಡ್ಲುಪೇಟೆಯಲ್ಲಿ ಸ್ಟೇಡಿಯಮ್ಮು, ಅಲ್ಲಿ ಆ್ಯನಿವಲ್ ಡೇ ಮಾಡೋದು, ಕ್ಲಾಸ್ ಆ್ಯನಿವಲ್ ಡೇ.
ಹ್ಞೂ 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 ಹ್ಞೂ
ಅದು ನನ್ನ ಫಸ್ಟ್ ಸ್ಟೇಜ್ ಆಗಿದ್ದು. ಆಮೇಲೆ ಎಲ್ಲ ನಗರ ಆ ಕಡೆ ಎಲ್ಲ ಕರ್ಕೊ ಹೋಗ್ಬಿಟ್ಟು ಒಂದು ವಾರ 2 ವಾರ ಇರಿಸ್ಕೋತಾರೆ.
ಹ್ಞೂ ಹಾಂ ಹಾಂ ಹಾಂ
ಕುಶಾಲನಗರ ಶೂಟಿಂಗು. ನಾನು ಸೇರಿ 1.5 ವರ್ಷ ಆಯಿತು. ನಾನು ಒಂದು 5-6 ಶೂಟಿಂಗ್ ಹೋಗಿದ್ದು ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಹೋದರೆ ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ಹೆಂಗೆ ನೋಡ್ಕೋತಾರೆ ಹಂಗೆ ಅಲ್ಲೇ ನಮ್ಮ ಪ್ರವೀಣ್ ಸರ್ ಅಂತ ಅವರೇ, ಅವರು ಹಂಗೆ ನೋಡ್ಕೋತಾರೆ.
ಓಹೋ ಹಾಂ ಹಾಂ ಹಾಂ
ಏನೂ ಇದಿಲ್ಲ, ಕಷ್ಟ ಏನಿಲ್ಲ, ಎಲ್ಲ ಇದು.
ಹಾಂ.